ಮಾಗಡಿ ತಾಲೂಕು ಕಚೇರಿ ಕಾರ್ಯಾಲಯದಲ್ಲಿ ನಡೆದ ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪಪ್ರಧಾನಿ ಡಾ. ಬಾಬು ಜಗಜೀವನ್ ರಾಮ್ರವರ ಮೂವತ್ತೊಂಬತ್ತನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಎಚ್ಸಿ ಬಾಲಕೃಷ್ಣ ಪಾಲ್ಗೊಂಡು ಪುಷ್ಪನಮನದ ಮೂಲಕ ಗೌರವ ಸಮರ್ಪಣೆ ಸಲ್ಲಿಸಿ ಅವರು ಮಾತನಾಡಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಉಳ್ಳವರು ಮುಂಚೂಣಿಯಲ್ಲಿ ಇರಲಿಲ್ಲ, ಶೋಷಿತ ಸಮುದಾಯದ ಜನರು ಹೆಚ್ಚಾಗಿ ಮುಂಚೂಣಿಯಲ್ಲಿದ್ದರು. ಅವರು ನಾಯಕತ್ವ ವಹಿಸಿದ್ದರು. ಸ್ವಾತಂತ್ರ್ಯ ನೀಡುವುದಾದರೆ ಜನರ ಆಶೋತ್ತರಗಳನ್ನು ಈಡೇರಿಸಬೇಕು ಎಂದು ಬಾಬು ಜಗಜೀವನ್ ರಾಮ್ ಅವರು ಧೈರ್ಯವಾಗಿ ಹೇಳಿದ್ದನ್ನು ನಾವೆಲ್ಲ ಸ್ಮರಿಸಬೇಕು ಎಂದರು.
ಅವರು ವಿದ್ಯಾರ್ಥಿ ದಶೆಯಲ್ಲಿ ಉತ್ತಮವಾದಂತಹ ಶಿಕ್ಷಣವನ್ನು ಪಡ್ಕೊಂಡು
ಶುಭ ಗಳಿಗೆಯಲ್ಲಿ ಬಾಲಕೃಷ್ಣ ಮಾತನಾಡಿ, ದೇಶದಲ್ಲಿ ಆಹಾರ ಕೊರತೆ ಎದುರಾದಾಗ ವಿದೇಶಿ ತಂತ್ರಜ್ಞಾನ, ಸುಧಾರಿತ ಬಿತ್ತನೆ ಬೀಜ ಹಾಗೂ ಸುಧಾರಿತ ತಳಿಗಳನ್ನು ಅಳವಡಿಸಿಕೊಂಡು ಪರಿಸ್ಥಿತಿಯನ್ನು ಸಮರ್ಥವಾಗಿ ಎದುರಿಸಿ ಹಸಿರು ಕ್ರಾಂತಿಯ ಹರಿಕಾರ ಎಂದೇ ಖ್ಯಾತಿ ಪಡೆದಿದ್ದರು.
ಅವರ ಮೇಧಾವಿತನದಿಂದ ಸ್ವತಂತ್ರ ಪೂರ್ವದಲ್ಲೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರ್ತಕ್ಕಂಥವ್ರು, ಸಮಾಜವನ್ನು ತಿದ್ದತಕ್ಕಂಥ ಕೆಲಸ, ಬಡತನವನ್ನ ಹೋಗಲಾಡಿಸ್ತಕ್ಕಂಥ ಕೆಲಸಕ್ಕೆ ಹೆಚ್ಚು ಸಮಯವನ್ನು ಕೊಟ್ಟಂಥವ್ರು. ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಚುನಾವಣೆಯಲ್ಲಿ ಜಯಗಳಿಸಿದಂಥ ಏಕೈಕ ವ್ಯಕ್ತಿ ದೇಶದಲ್ಲಿ ಯಾರು ಇದ್ರೆ ಅದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು. ಯಾವುದೇ ಚುನಾವಣೆಯಲ್ಲೂ ಕೂಡ ಅವರು ಸೋಲನ್ನು ಅನುಭವಿಸಲಿಲ್ಲ. ಅವರು ತನಗೆ ಸಿಕ್ಕಂಥ ಅಧಿಕಾರವನ್ನ ಸಾರ್ವಜನಿಕರಿಗೋಸ್ಕರ ಮುಡುಪಾಗಿಟ್ಟಂಥವ್ರು. ಪ್ರಪ್ರಥಮವಾಗಿ ಕಾರ್ಮಿಕ ಇಲಾಖೆಯ ಮಂತ್ರಿಗಳಾಗಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಕಾರ್ಮಿಕರಿಗೆ ಒಂದು ದಿಕ್ಕನ್ನು ತೋರಿಸಿದಂಥವ್ರು ಬಾಬು ಜಗಜೀವನ್ ರಾಮ್ ಅವರು. ಕಾರ್ಮಿಕರಿಗೆ ಯಾವ ರೀತಿ ನಾವು ಶಕ್ತಿ ತುಂಬಬೇಕು ಸರ್ಕಾರ ಅಂತಕ್ಕಂಥ ವಿಚಾರವನ್ನ ಮಂಡಿಸಿ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಂಥವ್ರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ರಕ್ಷಣಾ ಸಚಿವರಾಗಿದ್ದರು. ಯುದ್ಧ ನಡೀತು, ಇಂಡಿಯಾ ಪಾಕಿಸ್ತಾನ ಯುದ್ಧ. ಹೆಸರು ಶ್ರೀಮತಿ ಇಂದಿರಾ ಗಾಂಧಿ ಅವರು, ಪ್ರಧಾನಮಂತ್ರಿಗಳವರು. ಆದರೆ ಅವತ್ತು ರಕ್ಷಣಾ ಸಚಿವರಾಗಿ ಆ ಯುದ್ಧ ಏನಾದರೂ ನಾವು ಪಾಕಿಸ್ತಾನದ ಮೇಲೆ ಗೆಲ್ಲಬೇಕಾದ್ರೆ ಅದಕ್ಕೆ ಪ್ರಮುಖವಾದಂಥ ಕಾರಣಕರ್ತರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಅಂತಕ್ಕಂಥದ್ದನ್ನು ಕೂಡ ನಾವು ಸ್ಮರಿಸ್ಕೋಬೇಕಾಗ್ತದೆ. ನಂತರ ವಿಮಾನಯಾನ ಸಚಿವರು ಕೂಡ ಆಗಿದ್ದರು. ಅವ್ರು ಏನು ಎಲ್ಲ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡಿದಂಥವ್ರು, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡಿದಂಥವ್ರು. ಮತ್ತು ನಂತರ ಕೃಷಿ ಮಂತ್ರಿಗಳಾಗಿ ಅವರು ಕೃಷಿ ಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಮ್ಮ ದೇಶ ಬಹಳ ಸಂಕಷ್ಟದಲ್ಲಿತ್ತು. ನಮಗೆ ತಿನ್ನಲಿಕ್ಕೆ ಆಹಾರ ಸಿಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಕೃಷಿ ಮಂತ್ರಿಗಳು ಅವತ್ತು ಆಹಾರ ಮಂತ್ರಿಗಳು ಕೂಡ ಅವರೇ ಆಗಿರ್ತಿದ್ರು. ಆಹಾರ ಭದ್ರತೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಕೃಷಿ ಮಂತ್ರಿಗಳ ಜವಾಬ್ದಾರಿ. ಈಗಾದರೆ ಬೇರೆ ಬೇರೆ ಇಲಾಖೆ ಆಗಿದೆ, ಆವಾಗ ಕೃಷಿ ಮಂತ್ರಿನೇ ಆಹಾರ ಮಂತ್ರಿ ಕೂಡ ಆಗಿರ್ತಿದ್ರು. ಕೃಷಿ ಮಂತ್ರಿಗಳಾಗಿ ವಿಜ್ಞಾನಿಗಳ ಹತ್ರ ಬಹಳಷ್ಟು ಒಡನಾಟವನ್ನು ಇಟ್ಕೊಂಡು ನಮ್ಮ ದೇಶದಲ್ಲಿ ನಾವು ಆಹಾರದಲ್ಲಿ ಸ್ವಾವಲಂಬನೆಯನ್ನು ಸಾಧನೆ ಮಾಡಬೇಕು ಅಂತೇಳಿ ಆಹಾರ ಹಸಿರು ಕ್ರಾಂತಿಯ ಹರಿಕಾರ ಅಂತಕ್ಕಂಥ ಬಿರುದನ್ನು ಅವರು ತೆಗೆದುಕೊಂಡು, ಅಂದ್ರೆ ನಮ್ಗಿರ್ತಕ್ಕಂಥ ಹಸಿವನ್ನ ಹೋಗಲಾಡಿಸಿದಂಥ ವ್ಯಕ್ತಿ ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ.
ಹೌದು, ಅವರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಸಿದ್ಧಾಂತ, ನೀವು ದೇವಸ್ಥಾನ ಕಟ್ಟಬೇಡಿ, ಶಾಲೆಗಳನ್ನ ತೆರೀರಿ, ಲೈಬ್ರರಿಗಳನ್ನ ತೆರೀರಿ ಅಂತಕ್ಕಂಥದ್ದನ್ನ ಇದಕ್ಕೆ ಉದಾಹರಣೆ ಬಾಬು ಜಗಜೀವನ್ ರಾಮ್. ಒಬ್ಬ ವ್ಯಕ್ತಿ ವಿದ್ಯಾವಂತ ಆದ್ರೆ ಯಾವ ರೀತಿ ಜಾತಿ ಭೇದ ಇಲ್ಲದೆ ಈ ದೇಶವನ್ನ ಮುನ್ನಡೆಸಬಹುದು ಅಂತಕ್ಕಂಥದ್ದಕ್ಕೆ ಸಾಕ್ಷಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಅಂತ ಕೂಡ ನಾವು ನೋಡ್ತೀವಿ. ಈಗ ಅವರ ಪುಣ್ಯ ಸ್ಮರಣೆ ಅನೇಕ ಜನ ತಾವೆಲ್ಲ ಚರ್ಚೆ ಮಾಡಿದ್ರಿ. ಸನ್ಮಾನ್ಯ ಸ್ನೇಹಿತರಾದಂಥ ದೊಡ್ಡಯ್ಯನವರು ಕೂಡ ಬಹಳ ಚೆನ್ನಾಗಿ ಹೇಳಿದ್ರು, ಕೆಲವು ವಿಚಾರಗಳನ್ನ ನಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅವರ ವಿಚಾರಧಾರೆಗಳನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಅಳವಡಿಸ್ಕೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಈಗ ಅವ್ರು ಹೇಳಿದ್ದಾರೆ, ಹಕ್ಕನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಪ್ರಮುಖವಾಗಿ ಯಾರಿಗೆ ಹಕ್ಕಿಲ್ಲ, ಅದು ಬರೀ ದಲಿತರಿಗೆ ಅಂತಕ್ಕಂಥದ್ದಲ್ಲ, ಯಾರಿಗೆ ಭೂಮಿ ಇಲ್ಲ ಅಥವಾ ಅವರಿಗೆ ಒಂದು ನಿವೇಶನ ಇಲ್ಲ, ಯಾರಿಗೆ ಹಕ್ಕಿಲ್ಲ ಅವ್ರಿಗೆ ಹಕ್ಕನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನ ತಾವೇನು ಹೇಳಿದ್ದೀರಾ, ಅದನ್ನ ಈಗಾಗಲೇ ನಾವು ಚಾಲನೆಗೆ ಕೊಟ್ಟಿದ್ದೇವೆ.
ಭೂಮಿ ಇಲ್ಲ.
ಸನ್ಮಾನ್ಯ ಡಿ ಕೆ ಸುರೇಶ್ ಅವರ ಒಂದು ಆದೇಶದ ಮೇರೆಗೆ ಚಾಲನೆ ಕೊಟ್ಟಿದ್ದೇವೆ. ಸುಮಾರು ಒಂದು ಎಪ್ಪತ್ತೆಂಬತ್ತು ಎಕರೆ ಜಾಗವನ್ನು ಈಗಾಗಲೇ ಆಶ್ರಯ ಅಂತ ಹೇಳಿ ಅದಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ಆಶ್ರಯ ಕಮಿಟಿಗೆ ಕೊಡಬೇಕು ಅಂತೇಳಿ ಆಶ್ರಯ ಹೆಸರಿನಲ್ಲಿ ಇವತ್ತು ನಮಗೆ ಪಾಣಿನಲ್ಲಿ ಆಶ್ರಯ ಅಂತ ಹೇಳಿ ನಮೂದಾಗಿರ್ತಕ್ಕಂಥದ್ದು. ಇನ್ನು ಕೆಲವೇ ದಿವಸಗಳಲ್ಲಿ ನಾವೆಲ್ಲರಿಗೂ ಕೂಡ ಯಾರ್ಯಾರಿಗೆ ನಿಜವಾಗ್ಲೂ ಕೂಡ ವಾಸ ಮಾಡಲಿಕ್ಕೆ ನಿವೇಶನ ಇಲ್ಲ ಅವರಿಗೆಲ್ಲ ನಿವೇಶನ ಕೊಡಬೇಕು ಅಂತೇಳಿ ಸುಮಾರು ಒಂದು ನೂರು ಎಕರೆಯಷ್ಟು ನಾವು ಇವಾಗ ಶೇಖರಣೆಯನ್ನು ಮಾಡ್ತಾ ಇದ್ದೇವೆ. ಮಾಗಡಿ ಸುತ್ತಮುತ್ತ ಇರ್ಬೋದು ಅಥವಾ ನಮ್ಮ ತಾಲೂಕಿನ ವಿವಿಧ ಭಾಗಗಳಿರ್ಬೋದು, ಎಲ್ಲವನ್ನು ಕೂಡ ಶೇಖರಣೆ ಮಾಡಿ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅದರ ಜೊತೆಲಿ ಸ್ಮಶಾನದ ಬಗ್ಗೆನೂ ಕೂಡ ಹೆಚ್ಚು ಗಮನವನ್ನು ಹರಿಸಿದ್ದೇವೆ. ಎಲ್ಲಿ ಸರ್ಕಾರಿ ಜಾಗ ಇಲ್ಲ ಅಲ್ಲಿ ನಾನೇ ಕೊಂಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೇನೆ. ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಎಲ್ಲಿ ಸರ್ಕಾರಿ ಜಾಗ ಲಭ್ಯ ಇಲ್ಲ, ಸರ್ಕಾರಿ ಜಾಗ ಲಭ್ಯ ಇಲ್ಲ ಅಂತಂದ್ರೆ ನಾವು ಕುಸ್ತಿ ಮಾಡಿ ಕೊಡ್ಸಕ್ಕಾಗಲ್ಲ. ಅಲ್ಲಿ ಅಂತ ಕಡೆ ಸ್ಮಶಾನದ ಅವಶ್ಯಕತೆ ಇದ್ರೆ ನಾನೇ ನಮ್ಮ ತಂದೆ ತಾಯಿ ಹೆಸರಲ್ಲಿ ಕೊಂಡ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈಗಾಗಲೇ ಹೇಳಿದ್ದೇನೆ. ಅದನ್ನು ಕೂಡ ಎಲ್ಲಿ ನಾನು ಗಮನಕ್ಕೆ ತಗೊಂಡ್ಬರ್ಬೇಕು, ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೇನೆ, ಮುಂದಿನ ಅಂಬೇಡ್ಕರ್ ಜಯಂತಿ ಒಳಗಡೆ ನೀವು ಆ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ. ಎಲ್ಲಾರ ಇಲ್ಲ ಅಂತಂದ್ರೆ ನನ್ನ ಗಮನಕ್ಕೆ ತಗೊಂಬನ್ನಿ, ಅಲ್ಲಿ ನಾವು ಯಾವ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಅಲ್ಲಿ ಏನು ಅಲ್ಲಿನ ಬೆಲೆಗೆ ಮಾರುಕಟ್ಟೆ ಬೆಲೆಯನ್ನು ಕೊಟ್ಟು ಅದನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸನೂ ಕೂಡ ನಾವೆಲ್ಲ ಮಾಡೋಣ, ಅದನ್ನು ಕೂಡ ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ, ಜೊತೆಯಲ್ಲಿ ನಮ್ಮ ಜಯರಾಮಣ್ಣವರು ಹಿರಿಯ ಮುಖಂಡರು ಕೂಡ ಅನೇಕ ವಿಚಾರಗಳನ್ನ ನಮಗೆ ಮನದಟ್ಟು ಮಾಡಿದ್ದಾರೆ. ಅವರು ಪ್ರಮುಖವಾದಂಥ ಬೇಡಿಕೆ ಏನಂತಂದ್ರೆ ಅಂಬೇಡ್ಕರ್ ಭವನ ಇದೆ, ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಭವನ ಬೇಕು ಅಂತಕ್ಕಂಥದ್ದು. ಮಾರ್ಕೆಟ್ನಲ್ಲಿ ಅವರು ಅದು ಕೇಳ್ತಾ ಇದ್ದಾರೆ. ಬಟ್ ಮಾರ್ಕೆಟ್ ಕೂಡ ಬೇಕು ಅವಶ್ಯಕತೆ. ಮಾರ್ಕೆಟ್ ಕೂಡ ನಮ್ಮ ಸಾರ್ವಜನಿಕರಿಗೆ, ಅದು ಯಾರಿಗೋ ಒಂದು ಒಂದು ಜಾತಿಗೋ ಒಂದು ವರ್ಗಕ್ಕೋ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಅದರಿಂದ ಈಗಾಗಲೇ ನಾನು ಗುರುತು ಮಾಡಿದ್ದೇನೆ. ಈಗ ತಾಲೂಕು ಕಚೇರಿಯನ್ನು ಕೂಡ ಸ್ಥಳಾಂತರ ಮಾಡ್ತಾ ಇದ್ದೀವಿ ನಾವು. ಎನ್ ಎಸ್ ಕಚೇರಿಗೆ ಸ್ಥಳಾಂತರವನ್ನು ಮಾಡ್ತಾ ಇದ್ದೀವಿ ತಾಲೂಕು ಕಚೇರಿಯನ್ನ. ಇಲ್ಲಿ ಒಂದು ಒಳ್ಳೆ ಹಾಸ್ಪಿಟಲ್ ಅನ್ನ ಕಟ್ಟಬೇಕು. ಬಡವರಿಗೆ ಯಾರು ಬರ್ತಾರೆ ಅಲ್ಲಿ? ನನ್ನ ಮಕ್ಳೇನು ಬರಲ್ಲ ಅಲ್ಲಿಗೆ, ನನ್ನ ಕುಟುಂಬದವ್ರೇನು ಹಾಸ್ಪಿಟ್ಲಿಗೆ ಬರಲ್ಲ. ಅಲ್ಲಿ ಬರ್ತಕ್ಕಂಥವ್ರು ಬಡ ಮಕ್ಕಳು, ಯಾರಿಗೆ ಶಕ್ತಿ ಇಲ್ಲ, ಯಾರಿಗೆ ಧ್ವನಿ ಇಲ್ಲ ಅಂಥವ್ರು ಸರ್ಕಾರಿ ಹಾಸ್ಪಿಟ್ಲಿಗೆ ಬರ್ತಕ್ಕಂಥವ್ರು. ಅವ್ರಿಗೊಂದು ಒಳ್ಳೆ ಹಾಸ್ಪಿಟಲ್ ಅನ್ನ ಮಾಡಬೇಕು ಅಂತೇಳಿ ಈಗಾಗಲೇ ನಲ್ವತ್ತು ಕೋಟಿ ವೆಚ್ಚದಲ್ಲಿ ಒಂದು ಒಳ್ಳೆ ಆಸ್ಪತ್ರೆನ ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿ ಈ ಜಾಗವನ್ನೆಲ್ಲ ಕೂಡ ಆಸ್ಪತ್ರೆಗೆ ನಾವು ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಅದನ್ನು ವರ್ಗಾ ವರ್ಗಾವಣೆ ಮಾಡ್ತಾ ಇದ್ದೇವೆ. ಈ ತಾಲೂಕು ಕಚೇರಿಯನ್ನ ಇವತ್ತು ಎನ್ ಎ ಸರ್ಕಲ್ ಇರ್ತಕ್ಕಂಥ ನಮ್ಮ ಎನ್ ಎಸ್ ಕ್ವಾರ್ಟರ್ಸ್ ಇರ್ತಕ್ಕಂಥ ಎರಡು ಎಕರೆ ಜಾಗದಲ್ಲಿ ಬಹಳ ಸುಂದರವಾದಂಥ ತಾಲೂಕು ಕಚೇರಿಯನ್ನು ಕಟ್ಟಬೇಕು ಅಂತೇಳಿ ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಹದಿನೇಳು ಕೋಟಿ ಕೊಡ್ತೀನಿ ನಾನು, ನನಗೊಂದು ಎರಡು ಎಕರೆ ಜಾಗ ಕೊಡಿ ಅಂತ ಕೇಳಿದ್ದಾರೆ. ಅದನ್ನು ಕೂಡ ನಾವು ತೀರ್ಮಾನ ಮಾಡ್ತಾ ಇದ್ದೇವೆ. ಆ ತಾಲೂಕು ಕಚೇರಿಯ ಎದುರುಗಡೆನೆ ಒಂದು ಜಾಗವನ್ನ ಈಗ ಬಾಬು ಜಗಜೀವನ್ ರಾಮ್ ಅವರ ಭವನಕ್ಕೆ ಈಗಾಗಲೇ ನಾನು ತೀರ್ಮಾನ ಮಾಡಿದ್ದೇನೆ. ನೀವೀಗ ಬಂದ್ರೆ ನಾನು ತೋರಿಸ್ತೀನಿ ಆ ಜಾಗವನ್ನು ನೋಡ್ತೀರಿ. ಅಲ್ಲಿ ಬಹಳ ಸುಸಜ್ಜಿತವಾದಂತ ಈಗಾಗಲೇ ಎರಡು ಕೋಟಿ ಹಣವನ್ನು ಕೂಡ ನಾನು ನಿನ್ನೆ ಮಾದೇವಪ್ಪನವ್ರ ಹತ್ರ ಮಾತಾಡಿದೆ. ಮಾದೇವಪ್ಪನವ್ರು ಹೇಳಿದ್ರು, ನೀನು ಧೈರ್ಯವಾಗಿ ಘೋಷಣೆ ಮಾಡ್ಬಿಡ್ಬಾ, ನಾನೀಗಾಗಲೇ ಅದನ್ನ ಎರಡು ಕೋಟಿನ ಮಂಜೂರಾತಿಯನ್ನು ಕೊಟ್ಟಿದ್ದೇನೆ, ಯಾವುದೋ ಒಂದು ಕಮಿಟಿ ಮೀಟಿಂಗ್ ಆಗಬೇಕು, ಆಮೇಲೆ ವರ್ಕ್ ಆರ್ಡರ್ ಕೊಡ್ತೀನಿ ಅಂತೇಳಿ ಇನ್ನು ಹದಿನೈದು ದಿವಸದಲ್ಲಿ ನಿಮ್ಗೆ ವರ್ಕ್ ಆರ್ಡರ್ ಕೊಡ್ತೀನಿ, ಎರಡು ಕೋಟಿ ಹಣನ ನಿಮ್ಗೆ ಮಂಜೂರು ಮಾಡಿಕೊಟ್ಟಿದ್ದೀನಿ ಅಂತೇಳಿ ಮಾದೇವಪ್ಪನವ್ರು ಕೂಡ ಹೇಳಿದ್ದಾರೆ. ಅಲ್ಲಿ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಅವರು ನಡೆದು ಬಂದ ದಾರಿಯ ಎಲ್ಲ ಚಿತ್ರವನ್ನು ಕೂಡ ಅಲ್ಲಿ ಇಡಬೇಕು ನಾವು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ದೇವೆ ನಾವು. ಅಲ್ಲಿ ಒಂದು.